ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಶ್ರೋತೃಗಳಿಗೆ ಶ್ರೀ ವಸಿಷ್ಠ ಮಹರ್ಷಿ ವಿರಚಿತ ಹಾಗೂ ಶ್ರೀ ವಾಲ್ಮೀಕಿ ಮಹರ್ಷಿ ಪ್ರೋಕ್ತ ದೇವುಡು ಅವರಿಂದ ಕನ್ನಡಿಸಲ್ಪಟ್ಟಿರುವ ಯೋಗ ವಾಸಿಷ್ಠದ ಉತ್ಪತ್ತಿ ಪ್ರಕರಣದಲ್ಲಿ ಆಯುಧ ವರ್ಣನೆ ಎಂಬ 48ನೆಯ ಸರ್ಗಕ್ಕೆ ಸ್ವಾಗತ. ಹಿಂದಿನ ಸರ್ಗದಲ್ಲಿ ವಿದೂರಥ ಮತ್ತು ಸಿಂಧುರಾಜನ ಸೇನೆಗಳ ನಡುವೆ ಯುದ್ಧ ಪ್ರಾರಂಭವಾಯಿತು. ಇಬ್ಬರು ರಾಜರು ಯುದ್ಧದಲ್ಲಿ ಮುಖಾಮುಖಿಯಾಗುತ್ತಾರೆ. ಇದೇ ವೇಳೆಗೆ ಯುದ್ಧವನ್ನು ನೋಡುತ್ತಿದ್ದ ವಿದೂರಥನ ಪತ್ನಿಯಾದ ಲೀಲೆಯು ಹಾಗೂ ವಿದೂರಥನ ಹಿಂದಿನ ಜನ್ಮವಾದ ಪದ್ಮರಾಜನ ಪತ್ನಿಯಾದ ಲೀಲೆಯು ಸರಸ್ವತಿಯನ್ನು ಯುದ್ಧದ ಪರಿಣಾಮದ ಕುರಿತು ಪ್ರಶ್ನಿಸುತ್ತಾರೆ. ವಾಸ್ತವದಲ್ಲಿ ಅವರಿಬ್ಬರು ಬೇರೆ ಬೇರೆ ಸರ್ಗದಲ್ಲಿ ಇರುವಂತಹ ಒಬ್ಬರೇ ಜೀವವಾಗಿರುತ್ತಾರೆ. ಆಗ ಸರಸ್ವತಿಯು ಸಿಂಧುರಾಜನು ನಿರಂತರ ಗೆಲುವಿಗಾಗಿ ತನ್ನನ್ನು ಪ್ರಾರ್ಥಿಸಿರುವುದರಿಂದ ಆತನಿಗೆ ಈ ಯುದ್ಧದಲ್ಲಿ ಗೆಲುವಾಗುತ್ತದೆ ಮತ್ತು ವಿದೂರಥನು ಮುಕ್ತಿಯನ್ನು ಬಯಸಿರುವುದರಿಂದ ಆತನು ಯುದ್ಧದಲ್ಲಿ ಮರಣ ಹೊಂದುತ್ತಾನೆ, ದೇಹವನ್ನು ಬಿಡುತ್ತಾನೆ ಎಂದು ಹೇಳುತ್ತಾಳೆ. ಏಕೆಂದರೆ ಯಾವುದೇ ದೇವಿಯಾಗಲಿ ದೇವಾನುದೇವತೆಗಳೇ ಆಗಲಿ ಅವರು ಜೀವದ ಒಳಗೆ ಇದ್ದು ಜೀವದ ಇಚ್ಛೆ ಏನಿರುವುದೋ ಅದಕ್ಕೆ ತಕ್ಕಂತೆಯೇ ಫಲವನ್ನು ಕೊಡುವಲ್ಲಿ ಸಮರ್ಥರಾಗಿರುತ್ತಾರೆ. ವಸಿಷ್ಠರು ಕಥೆಯನ್ನು ಮುಂದುವರಿಸುತ್ತಾ ಹೇಳುತ್ತಾರೆ, ವಿದೂರಥನು ಗರ್ವದಿಂದ ತಲೆ ಎತ್ತಿಕೊಂಡು ಎದುರು ನಿಂತಿರುವ ಸಿಂಧುರಾಜನನ್ನು ಕಂಡು ಮಧ್ಯಾಹ್ನದ ಸೂರ್ಯನಂತೆ ಕೋಪದಿಂದ ವಿಜೃಂಭಿಸಿದನು. ಅವನು ಧನುಷ್ಟಂಕಾರ ಮಾಡಲು ಆ ಶಬ್ದವು ದಿಗ್ಮಂಡಲಗಳಲ್ಲಿ ಪ್ರತಿಧ್ವನಿಯು ಮೊಳಮೊಳಗಿತು. ಪ್ರಳಯ ಮಾರುತನು ಮೇರುಗಿರಿ ತಟವನ್ನು ಒಡೆದನೋ ಎಂಬಂತಿತ್ತು. ರೇಗಿದ ಆ ರಾಜನು ತನ್ನ ತೂಣೀರವೆಂಬ ಕಮಲದಲ್ಲಿ ಅಡಗಿದ್ದ ಬಾಣಗಳೆಂಬ ದುಂಬಿಗಳನ್ನು ಪ್ರಳಯ ಸೂರ್ಯನು ಕಿರಣಗಳನ್ನು ಬಿಡುವಂತೆ ಬಿಟ್ಟನು. ಆತನ ಧನುಸ್ಸಿನಿಂದ ಹೊರಟಾಗ ಬಾಣವು ಒಂದಾಗಿದ್ದು ಆಕಾಶದಲ್ಲಿ ಸಾವಿರವಾಗಿ ಶತ್ರುಗಳಲ್ಲಿ ಬೀಳುವಾಗ 1 ಲಕ್ಷವಾಗುತ್ತಿತ್ತು. ಸಿಂಧುರಾಜನಿಗೂ ಅದೇ ಶಕ್ತಿ ಲಾಘವಗಳು ಇದ್ದವು. ವರಪ್ರದನಾದ ಮಹಾವಿಷ್ಣುವಿನ ವರದಿಂದ ಅವನಿಗೆ ಇಂತಹ ಚಾಪವಿದ್ಯೆ ಅಂದರೆ ಧನುಷ್ವಿದ್ಯೆಯು ಲಭಿಸಿತ್ತು. ಮುಸಲಗಳೆಂಬ ಮುಸಲಾಕೃತಿ ಬಾಣಗಳು ಪ್ರಳಯದ ಸಿಡ್ಲುಗಳೆಂಬಂತೆ ಆರ್ಭಟಿಸುತ್ತಾ ಅಂಬರವನ್ನೆಲ್ಲ ಆಕಾಶವನ್ನೆಲ್ಲ ತುಂಬಿದವು. ಪ್ರಳಯವಾತಕ್ಕೆ ಸಿಕ್ಕಿ ಸಶಬ್ದವಾಗಿ ಉದುರುವ ನಕ್ಷತ್ರಗಳಂತೆ ಸುವರ್ಣ ಬಾಣ ಸಮೂಹಗಳು ಮೊರೆಯುತ್ತಾ ಆಕಾಶದಲ್ಲೆಲ್ಲ ಹಾರಾಡಿದವು. ಸಮುದ್ರದಲ್ಲಿ ನೀರಿನ ಹೊಳೆಗಳು ಸೂರ್ಯನಿಂದ ಕಿರಣಗಳು ಹೊರಡುವಂತೆ ಪ್ರಚಂಡ ವಾತಗಳಿಗೆ ಆ ಬಿರುಗಾಳಿಗೆ ಸಿಕ್ಕಿದ ಮರದಿಂದ ಹೂಗಳು ಉದುರುವಂತೆ ಕಾಸಿ ಬಡಿಯುತ್ತಿರುವ ಕಬ್ಬಿಣದ ಗುಂಡಿಯಿಂದ ಕಿಡಿಗಳು ಹೊರಡುವಂತೆ ಧಾರಾವರ್ಷ ಕರೆಯುವ ನಿರ್ಜರದಿಂದ ಶೀಕರಗಳು ಅಂದರೆ ತುಂತರಗಳು ಹಾರುವಂತೆ ಪಟ್ಟಣವು ಹತ್ತಿಕೊಂಡು ಉರಿಯುವಾಗ ಕೆಂಪಗಿರುವ ಕಿಡಿಗಳು ಹಾರುವಂತೆ ವಿದೂರಥನಿಂದ ಶರವರ್ಷವು ನಿರಂತರವಾಗಿ ಹೊರಟಿತು.
ಚಟ ಚಟನೆ ಧನುಷ್ಟಂಕಾರ ಮಾಡುತ್ತಾ ಅವರಿಬ್ಬರೂ ಹೋರಾಡುತ್ತಿರಲು ಉಭಯ ಸೈನ್ಯವು ಶಾಂತ ಸಮುದ್ರದಂತೆ ಪ್ರೇಕ್ಷಾಮುಖವಾಗಿತ್ತು. ಬಾಣ ಪ್ರವಾಹಗಳು ಗಂಗಾ ಪ್ರವಾಹದಂತೆ ಯುದ್ಧದಲ್ಲಿ ಸಿಂಧುರಾಜನಿಗೆ ಅಭಿಮುಖವಾಗಿ ಸಘರ್ಘರವಾಗಿ ಅಂದರೆ ಘರ್ಘರ ಶಬ್ದ ಮಾಡುತ್ತಾ ನುಗ್ಗಿದವು. ಧನುರ್ಮೇಘದಿಂದ ಶವ ಶವ ಶಬ್ದ ಮಾಡುತ್ತಾ ಹೊಳೆಯುತ್ತಿರುವ ಸುವರ್ಣ ಬಾಣಗಳು ಸಂತತವಾಗಿ ಮಳೆಯಾಗಿ ಸುರಿದವು. ಬಾಣಗಂಗಾ ನದಿಯು ಸಿಂಧೂಪೂರಣಕ್ಕಾಗಿ ಹೋಗುತ್ತಿರುವುದನ್ನು ಕಿಟಕಿಯಿಂದಲೇ ದ್ವಿತೀಯ ಲೀಲೆಯು ನೋಡಿ ಗಂಡನಿಗೆ ಜಯವಾಗಬಹುದೆಂದು ಊಹಿಸಿ ಆನಂದದಿಂದ ಅರಳಿದ ಮುಖವುಳ್ಳವಳಾಗಿ ದೇವಿಯನ್ನು ಅಂದರೆ ಸರಸ್ವತಿ ದೇವಿಯನ್ನು ಕುರಿತು ಹೀಗೆ ನುಡಿಯುತ್ತಾಳೆ. ದೇವಿಗೆ ಜಯವಾಗಲಿ, ನನ್ನ ಗಂಡನು ಗೆಲ್ಲುತ್ತಿರುವನು ನೋಡು, ಈ ಬಾಣಗಳಿಂದ ಮೇರುವೂ ಕೂಡ ಚೂರ್ಣವಾಗುವುದಲ್ಲವೇ? ಹೀಗೆಂದು ಪತ್ನಿ ಸ್ನೇಹದಿಂದ ಅವಳು ಹೇಳುತ್ತಿರುವುದನ್ನು ಕೇಳಿ ಆ ಯುದ್ಧವನ್ನು ನೋಡುತ್ತಿರುವ ದೇವಿಯರಿಬ್ಬರು ನಕ್ಕರು. ವಿಜೃಂಭಿಸಿರುವ ಆ ಶರಸಮುದ್ರವನ್ನು ಸಿಂಧು ಬಾಡಬನು ಅಂದರೆ ಸಿಂಧುವೆಂಬ ಅಗ್ನಿಯು ಅಗಸ್ತ್ಯನು ಸಮುದ್ರವನ್ನು ಜಹ್ನುವು ಗಂಗೆಯನ್ನು ಕುಡಿದಂತೆ ತನ್ನ ಬಾಣಗಳೆಂಬ ತೇಜಸ್ಸಿನಿಂದ ಕುಡಿದು ಬಿಟ್ಟನು. ಸಿಂಧುರಾಜನು ಆ ಬಾಣ ಮಹಾಮೇಘವನ್ನು ತನ್ನ ಬಾಣವರ್ಷದಿಂದ ಕಣ ಕಣವಾಗಿ ಕತ್ತರಿಸಿ ಧೂಳು ಮಾಡಿ ಗಗನಾರ್ಣವದಲ್ಲಿ ಆಕಾಶವೆಂಬ ಸಮುದ್ರದಲ್ಲಿ ಹಾಕಿಬಿಟ್ಟನು. ಆರಿಹೋದ ದೀಪವೆಲ್ಲಿ ಹೋಯಿತೋ ಎಂಬುದು ತಿಳಿಯದಂತೆ ಆ ಸಾಯಕ ಸಮೂಹವು ಎಲ್ಲಿ ಹೋಯಿತೋ ಯಾರಿಗೂ ತಿಳಿಯಲಿಲ್ಲ. ಆ ಬಾಣ ಸಮೂಹವನ್ನು ಕತ್ತರಿಸಿ ತಾನೊಂದು ಬಾಣ ಮೇಘವನ್ನು ಆಕಾಶದಲ್ಲಿ ಹರಡಲು ಅದರ ಮಳೆಯ ನೀರು ನೂರಾರು ಶವಗಳನ್ನು ಹೊಡೆದುಕೊಂಡು ಹೋಯಿತು. ಆ ಸಿಂಧುರಾಜನ ಬಾಣ ಮೇಘವನ್ನು ಸಾಮಾನ್ಯ ಮೇಘವನ್ನು ಕಲ್ಪವಾಯುವು ಹಾರಿಸುವಂತೆ ತನ್ನ ಸಾಯಕೋತ್ತಮಗಳಿಂದ ಅಂದರೆ ಉತ್ತಮವಾದ ಬಾಣಗಳಿಂದ ಊದಿಬಿಟ್ಟನು. ಒಬ್ಬರು ಮಾಡಿದುದಕ್ಕೆ ಇನ್ನೊಬ್ಬರು ಪ್ರತಿಯಾಗಿ ಮಾಡುತ್ತಾ ಬಾಣ ವರ್ಷಗಳನ್ನು ನಿರ್ವಿಚಾರವಾಗಿ ವ್ಯರ್ಥ ಮಾಡುತ್ತಾ ಆ ಮಹೀಪತಿಗಳು ಒಂದು ಪ್ರಹರ ಕಾಲವನ್ನು ಕಳೆದರು. ಸಿಂಧುರಾಜನು ಗಂಧರ್ವರಲ್ಲಿ ಸ್ನೇಹ ಮಾಡಿ ಸಂಪಾದಿಸಿದ್ದ ಮೋಹನಾಸ್ತ್ರವನ್ನು ತೊಟ್ಟನು. ಅದರ ಮಹಿಮೆಯಿಂದ ವಿದೂರಥನನ್ನು ಬಿಟ್ಟು ಮಿಕ್ಕವರೆಲ್ಲ ಮೋಹಗೊಂಡರು. ಆಗ ಶಸ್ತ್ರ ವಸ್ತ್ರಗಳು ವ್ಯತ್ಯಸ್ತವಾಗಿ ಮೂಕವಾಗಿ ದೈನ್ಯ ಮುದ್ರೆಯಿಂದ ಯೋಧರೆಲ್ಲರೂ ಚಿತ್ರಗತರಾದಂತೆ ಸತ್ತಂತೆ ಬಿದ್ದಿದ್ದರು. ತಾನೊಬ್ಬನು ಬಿಟ್ಟು ಉಳಿದವರೆಲ್ಲರೂ ಮೂಢರಾಗಿರಲು ವಿದೂರಥನು ಪ್ರಬೋಧಾಸ್ತ್ರವನ್ನು ತೊಟ್ಟನು. ಉದಯದಲ್ಲಿ ಕಮಲವು ಅರಳುವಂತೆ ಎಲ್ಲರೂ ಪ್ರಬೋಧವನ್ನು ಅಂದರೆ ಎಚ್ಚರವನ್ನು ಪಡೆಯಲು ಸಿಂಧುರಾಜನು ವಿದೂರಥನ ಮೇಲೆ ಮಂದೇಹ ಅಂದರೆ ರಾಕ್ಷಸರ ಮೇಲೆ ಕೋಪಗೊಳ್ಳುವ ಸೂರ್ಯನಂತೆ ಕೋಪಗೊಂಡನು. ಪಾಶಗಳಿಂದ ಕಟ್ಟಿ ಖೇದಗೊಳಿಸುವ ಭಯಂಕರ ನಾಗಾಸ್ತ್ರವನ್ನು ತೊಟ್ಟನು. ಅದರಿಂದ ಪರ್ವತದಂತಿರುವ ಹಾವುಗಳು ಆಕಾಶವನ್ನೆಲ್ಲ ತುಂಬಿದವು. ತಾವರೆಯ ದಂಟುಗಳು ಕೊಳವನ್ನು ತುಂಬುವಂತೆ ನೆಲವೆಲ್ಲ ಹಾವುಗಳಿಂದ ತುಂಬಿ ಹೋಯಿತು. ಪರ್ವತಗಳೆಲ್ಲ ಕರಿಯ ಹಾವಿನ ಕಂಬಳಿಯನ್ನು ಹೊದೆದುಕೊಂಡವು. ಸರ್ವ ಪದಾರ್ಥಗಳು ವಿಷದ ಬಿಸಿಯಿಂದ ಖಿನ್ನವಾದವು. ಸಪರ್ವತ ವನವಾಗಿ ಪರ್ವತ ಹಾಗೂ ವನಸಮೇತವಾದ ಭೂಮಿಯೆಲ್ಲವೂ ಮೂರ್ಛೆ ಹೊಂದಿತು. ವಾಯುಗಳು ವಿಷಮಯವಾಗಿ ಬೆಂಕಿ ಕೆಡಿಗಳನ್ನು ಕಾರುತ್ತಾ ಎಲ್ಲವನ್ನೂ ನೀರಸವೂ ಬಿಸಿಯೂ ಆಗುವಂತೆ ಮಾಡಿ ಬೂದಿಗಿಲ್ಲದ ಕೆಂಡಗಳನ್ನು ಎರಚಿದಂತೆ ಬೀಸಿದವು.
ವಿದೂರಥನು ಸೌಪರ್ಣವನ್ನು ಹೂಡಲು ಪರ್ವತದಂತಹ ಗರುಡಗಳು ಎಲ್ಲ ದಿಕ್ಕುಗಳಲ್ಲಿಯೂ ಸುವರ್ಣ ಕಾಂತಿಯನ್ನು ಬೀರುತ್ತಾ ಪರ್ವತದಂತಿರುವ ಪಕ್ಷಗಳಿಂದ ಪ್ರಳಯಾನಿಲಗಳನ್ನು ಹುಟ್ಟಿಸುತ್ತಾ ಎಲ್ಲ ದಿಕ್ಕುಗಳಲ್ಲಿಯೂ ತುಂಬಿದವು. ಅವುಗಳ ನಿಶ್ವಾಸದ ಗಾಳಿಗೆ ಸಿಕ್ಕಿ ಸರ್ಪಗಳು ನಿಟ್ಟುಸಿರು ಬಿಡುತ್ತಾ ಹಾರಿ ಹೋದವು. ಆ ಪಕ್ಷಿಗಳ ಕೂಗು ಸಮುದ್ರವನ್ನೆಲ್ಲ ವ್ಯಾಪಿಸಿತು. ಭೂಮಿಯನ್ನೆಲ್ಲ ಆವರಿಸಿ ಶಲ ಶಲ ಎಂದು ಶಬ್ದ ಮಾಡುತ್ತಿದ್ದ ಆ ಸರ್ಪ ಸಮೂಹವನ್ನು ಅಗಸ್ತ್ಯನು ಸಮುದ್ರವನ್ನು ಕುಡಿದು ಬಿಟ್ಟಂತೆ ಗರುಡ ಮೇಘವು ಕುಡಿದು ಬಿಟ್ಟಿತು. ಸರ್ಪ ಕಂಬಳವು ಹೋಗಲು ಭೂಮಂಡಲವು ಸಮುದ್ರದಿಂದ ಮೇಲಕ್ಕೆ ಬಂದಂತೆ ತೋರುತ್ತಿತ್ತು. ಗಾಳಿಗೆ ಸಿಕ್ಕಿದ ಸೊಡರುಗಳಂತೆಯೂ ಶರತ್ಕಾಲದ ಮೋಡಗಳಂತೆಯೂ ವಜ್ರಭೀತವಾದ ಸಪಕ್ಷ ಪರ್ವತ ಪ್ರಕಾರದಂತೆಯೂ ಸ್ವಪ್ನದೃಷ್ಟವಾದ ಜಗತ್ತಿನಂತೆಯೂ ಸಂಕಲ್ಪ ಕಲ್ಪಿತ ಪುರ ಪ್ರವಾಹಗಳಂತೆಯೂ ಆ ಗರುಡ ಸಮೂಹವು ಎಲ್ಲಿಯೋ ಅದೃಶ್ಯವಾಯಿತು. ಸಿಂಧುರಾಜನು ಆಗ ತಮೋ ಅಸ್ತ್ರವನ್ನು ತೊಟ್ಟನು. ಅದು ಎಲ್ಲರಿಗೂ ಕತ್ತಲೆ ಹಿಡಿಸಲು ಭೂಗರ್ಭದಲ್ಲಿ ಇರುವಂತೆ ಎಲ್ಲೆಲ್ಲೂ ಕತ್ತಲೋ ಕತ್ತಲಾಯಿತು. ಭೂಮ್ಯಂತರಿಕ್ಷಗಳ ನಡುವೆ ಕತ್ತಲೆ ಆಗಿ ಏಕಾರ್ಣವದಂತಾಗಲು ಸೇನೆಗಳು ಮೀನುಗಳಾದವು, ತಾರಕೆಗಳು ರತ್ನಗಳಾದವು. ಅಂಧಕಾರ ವ್ಯಾಪ್ತಿಯಿಂದ ಲೋಕವೆಲ್ಲವೂ ಮಷೀಪಂಕದಿಂದ, ಅಂದರೆ ಮಸಿ ಎಂಬ ಕೆಸರಿನಿಂದ ತುಂಬಿದ ಸಾಗರದಂತೆ ಆಯಿತು. ಪ್ರಳಯವಾಯಿತು. ನೀಲಗಿರಿಯನ್ನು ಧೂಳಿ ಮಾಡಿ ತೂರಿದಂತೆ ಆಯಿತು. ಸಕಲ ಪ್ರಜೆಗಳು ಪಾಳು ಬಾವಿಯಲ್ಲಿ ಬಿದ್ದಂತಾದರು. ಕೊನೆಗಾಲದಲ್ಲಿ ಆಗುವಂತೆ ಎಲ್ಲವೂ ನಿರ್ವ್ಯಾಪಾರಗಳಾದವು, ಅಂದರೆ ಕ್ರಿಯಾಶೂನ್ಯವಾದವು. ಮಂತ್ರಜ್ಞ ಶ್ರೇಷ್ಠನಾದ ವಿದೂರಥನು ಬ್ರಹ್ಮಾಂಡ ಮಂಟಪ ದೀಪನಾದ ಮಾರ್ತಾಂಡನ ಅಸ್ತ್ರವನ್ನು ಪ್ರಯೋಗಿಸಿ ಎಲ್ಲವನ್ನೂ ಸವ್ಯಾಪಾರವಾಗಿ ಮಾಡಿದನು, ಅಂದರೆ ಕ್ರಿಯಾಶೀಲವಾಗಿ ಮಾಡಿದನು. ಅಂದರೆ ಯಾವುದೆಲ್ಲವೂ ಆ ಕತ್ತಲೆಯಲ್ಲಿ ಅಡಗಿ ಹೋಗಿತ್ತೋ ಅದನ್ನು ಸಚೇತನಗೊಳಿಸುತ್ತಾನೆ. ಶರತ್ಕಾಲವು ಕೃಷ್ಣಾಂಬೋಧಗಳನ್ನು ಕಬಳಿಸುವಂತೆ ಅರ್ಕಾಸ್ತ್ರವೆಂಬ ಅಗಸ್ತ್ಯನು ತಮೋಂಬುಧಿಯನ್ನು, ಆ ಕತ್ತಲೆಯ ಸಾಗರವನ್ನು ತನ್ನ ಕಿರಣಗಳಿಂದ ಕುಡಿದು ಬಿಟ್ಟನು. ರಮ್ಯ ಪಯೋಧರೆಯರಾದ ರಮಣೀಯರು ನರಪತಿಗಳು ಮುಂದೆ ಮೆರೆಯುವಂತೆ ಅಂಧಕಾರವೆಂಬ ಬಟ್ಟೆಯನ್ನು ತೆಗೆಯಲು ದಿಗಂಗನೆಯರು ನಿರ್ಮಲರಾಗಿ ಬೆಳಗಿದರು. ಲೋಭವೆಂಬ ಕಪ್ಪು ತೊಲಗಲು ಸತ್ಪುರುಷರ ಬುದ್ಧಿಯು ಬೆಳಗುವಂತೆ ಅಖಿಲ ವನರಾಜಿಗಳು ಬೆಳಗಿದವು. ಆಗ ಕೋಪಾವಿಷ್ಠನಾಗಿ ಸಿಂಧುರಾಜನು ಮಹಾಭಯಂಕರವಾದ ರಾಕ್ಷಸಾಸ್ತ್ರವನ್ನು ಅಭಿಮಂತ್ರಿಸಿಬಿಟ್ಟನು. ಪಾತಾಳದಲ್ಲಿರುವ ದಿಗ್ಗಜಗಳ ಪೂತ್ಕಾರದಿಂದ ಅಲ್ಲೋಲ ಕಲ್ಲೋಲವಾದ ಸಮುದ್ರಗಳು ಎಂಬಂತೆ ಮಹಾಕ್ರೂರವಾದ ರಾಕ್ಷಸರು ಗುಂಪು ಗುಂಪಾಗಿ ದಿಕ್ಕು ದಿಕ್ಕಿನಿಂದಲೂ ಬಂದರು. ಕಪ್ಪಾಗಿ ಮೇಲಕ್ಕೆ ಹರಡಿರುವ ಜಟಗಳಿಂದ ಧೂಮ್ರರಾಗಿ, ಅಂದರೆ ಹೊಗೆಯಂತಾಗಿ ದೊಡ್ಡದಾಗಿ ಚಟ ಚಟ ಶಬ್ದ ಮಾಡುತ್ತಾ ಹಸಿಯ ಸೌದೆಯನ್ನು ಸುಡುವ ಬೆಂಕಿಯಂತಿದ್ದರು ಅವರು. ಅವರು ಅಂತರಿಕ್ಷದಲ್ಲಿ ಸುಳಿಗಳಂತೆ ತಿರುಗುತ್ತಾ ಭಯಂಕರವಾಗಿ ಚೀತ್ಕಾರ ಮಾಡುತ್ತಾ ಕೈಯಲ್ಲಿ ಕೊಳ್ಳಿಗಳನ್ನು ಹಿಡಿದು ಅಗ್ನಿದಾಹಗಳಂತೆ ಇದ್ದರು. ದಂಷ್ಟ್ರಗಳೆಂಬ ಬಿಸಾಂಕುರಗಳು, ಅಂದರೆ ವಿಷದ ಮೊಳಕೆಗಳು, ರೋಮರಾಜಿ ಎಂಬ ಪಾಚಿಯು, ದೇಹವನ್ನೆಲ್ಲ ತುಂಬಿರುವ ಜೊಲ್ಲೆಂಬ ಪಂಕವು ಕೆಸರು ಇರಲು ಅವರೆಲ್ಲ ಕ್ಷುದ್ರ ಸರಸ್ಸುಗಳಂತೆ ಬಹು ಕಡಿಮೆ ನೀರುಳ್ಳ ಸರಸ್ಸುಗಳಾಗಿ ಇದ್ದರು.
ಸಿಕ್ಕಿದುದನ್ನು ನುಂಗುತ್ತಾ ಅಬ್ಬರಿಸಿಕೊಂಡು ಓಡುತ್ತಾ ಜಟಾಜಾಲಗಳೆಂಬ ಮಿಂಚುಗಳಿಂದ ಕೂಡಿ ನೀರು ತುಂಬಿದ ಮೋಡಗಳಂತಿದ್ದರು. ಅಷ್ಟರಲ್ಲಿ ಲೀಲಾನಾಥನಾದ ವಿದೂರಥನು ದುಷ್ಟಭೂತ ನಿವಾರಣಕರವಾದ ನಾರಾಯಣಾಸ್ತ್ರವನ್ನು ತೊಟ್ಟನು. ಆ ಅಸ್ತ್ರವನ್ನು ಅಭಿಮಂತ್ರಿಸುತ್ತಿದ್ದ ಹಾಗೆಯೇ ಸೂರ್ಯೋದಯದಲ್ಲಿ ಅಡಗುವ ಅಂಧಕಾರದಂತೆ ಆ ರಾಕ್ಷಸಾಸ್ತ್ರ ಸಮೂಹಗಳೆಲ್ಲವೂ ಅಡಗಿ ಹೋದವು. ಭುವನತ್ರಯವೋ ರಾಕ್ಷಸ ಶೂನ್ಯವಾಯಿತು. ಶರತ್ಕಾಲದಲ್ಲಿ ಆಕಾಶವು ಮೇಘಶೂನ್ಯವಾಗಿ ನಿರ್ಮಲವಾಗುವಂತಾಯಿತು. ಆಗ ಸಿಂಧುವು ಆಗ್ನೇಯಾಸ್ತ್ರವನ್ನು ಪ್ರಯೋಗಿಸಲು ಆಕಾಶವು ಉರಿಯಿತು, ದಿಕ್ಕುಗಳು ಜ್ವಲಿಸಿದವು, ಕಲ್ಪಾಗ್ನಿಯಿಂದ ಸುಟ್ಟಂತೆ ಆಯಿತು. ಧೂಮವು ಮೇಘಗಳು ಎಲ್ಲ ದಿಕ್ಕುಗಳು ಮುಚ್ಚಿಕೊಂಡವು. ಪಾತಾಳದಿಂದ ಎದ್ದು ಬಂದ ಕತ್ತಲು ಆಕಾಶವನ್ನೆಲ್ಲ ಕವಿದಂತಾಯಿತು. ಬೆಟ್ಟಗಳು ಚಿನ್ನದಿಂದ ಮಾಡಿರುವಂತೆ ಬೆಳಗಿದವು. ನಿಬಿಡ ಸಂಪಗೆಯ ತೋಪು ಹೂವು ಬಿಟ್ಟಿರುವಂತೆ ಕಾಣಿಸಿತು. ವ್ಯೋಮ ಆದ್ರಿ ದಿಕ್ಕು ಕುಂಜಗಳೆಲ್ಲವೂ ಜ್ವಾಲಾಜಾಲಗಳೆಂಬ ಜಟಾಲತೆಗಳನ್ನು ಧರಿಸಿದವು. ಅದನ್ನು ಕಂಡರೆ ಕುಂಕುಮದಲ್ಲಿ ಅದ್ದಿದ ಮಾಲೆಗಳನ್ನು ಮೃತ್ಯುವು ತನಗೆ ಹಬ್ಬವೆಂದು ಇವರೆಲ್ಲರಿಗೂ ಕೊಟ್ಟನೇನೋ ಎಂಬಂತಿತ್ತು. ಸಾವಿರಾರು ಹಡಗುಗಳ ವೇಗವಾದ ಚಲನದಿಂದ ಸಾಗರದಲ್ಲಿ ಇರಲಾರದೆ ಹೊರಬಿದ್ದು ಬಡಬಾನಲವು ಆಕಾಶದವರೆಗೂ ಜ್ವಾಲೆಗಳನ್ನು ಚಾಚುತ್ತಾ ಎಲ್ಲವನ್ನೂ ಸುಟ್ಟಿತೋ ಎಂಬಂತಾಗಲು ಜನರು ಲೋಕದಲ್ಲಿ ಬೆಂಕಿಯೊಂದಲ್ಲದೆ ಇನ್ನೇನೂ ಇಲ್ಲ ಎಂದುಕೊಂಡರು. ರಿಪುವನ್ನು ಗೆದ್ದು ಅವನು ಮತ್ತೆ ಹೊಡೆಯುವುದರೊಳಗಾಗಿ ವಿದೂರಥನು ವಾರಣಾಸ್ತ್ರವನ್ನು ಪೂಜೆ ಮಾಡಿ ಪ್ರಯೋಗಿಸಿದನು. ಕತ್ತಲು ಕವಿದಂತೆ ನೀರಿನ ಪ್ರವಾಹಗಳು ಕೆಳಗೆ ಮೇಲೆ ಸುತ್ತಲೂ ಬೆಟ್ಟಗಳು ಕರಗಿ ಹೋದವೋ ಎಂಬಂತೆ ಬಂದವು. ಕುಲ ಶೈಲ ಶಿಲೆಗಳಂತೆ ಮಹಾಸಮುದ್ರಗಳೇ ಆಕಾಶದಿಂದ ಇಳಿಯುತ್ತಿರುವವೋ ಎಂಬಂತೆ ಮೇಘಗಳು ಸ್ವಚ್ಛಂದವಾಗಿ ತಿರುಗುತ್ತಿದ್ದು ಬಾಣಾಕಾಶದಲ್ಲಿ ಚೂರು ಚೂರಾದವೋ ಎಂಬಂತೆ ಹಾರುತ್ತಿರುವ ತಮಾಲ ಕುಲಗಳಂತೆ ರಾತ್ರಿಗಳು ಒಂದಕ್ಕೊಂದು ಸಂಧಿಸಿದಂತೆ ಲೋಕಾಲೋಕ ಪರ್ವತಗಳು ಎದ್ದು ಬಂದ ಅಂಧಕಾರವೆಂಬಂತೆ ಇದುವರೆಗೆ ರಸಾತಲ ಲೋಕದ ಗುಹೆಗಳಲ್ಲಿ ಮಲಗಿದ್ದು ಆಕಾಶವನ್ನು ನೋಡಬೇಕೆಂದು ಎದ್ದು ಬಂದಿರುವ ಘುರ ಘುರ ಶಬ್ದದಿಂದ ಉಬ್ಬಿರುವ ದೇಹಗಳುಳ್ಳ ಜಲಧಾರೆಗಳು ರೇಗಿ ಉರಿಯುತ್ತಿರುವ ಜ್ವಾಲೆಗಳನ್ನು ನೀರುಗಳು ಭುವನವನ್ನೆಲ್ಲ ವ್ಯಾಪಿಸಿರುವ ಸಂಧ್ಯೆಯನ್ನು ರಾತ್ರಿಯು ಸ್ವಾಹಾ ಮಾಡುವಂತೆ ಆಚಮನ ಮಾಡಿದವು. ಅಗ್ನಿ ಸಂತತಿಯನ್ನೆಲ್ಲ ಕುಡಿದು ಜಟಿತ ಅಂದರೆ ಆಯಾಸಪಟ್ಟಿರುವ ದೇಹವನ್ನು ನುಗ್ಗಿ ಬರುತ್ತಿರುವ ನಿದ್ರೆಯು ಹಿಡಿದುಕೊಳ್ಳುವಂತೆ ಜಲರಾಶಿಯು ಭೂಮಿಯನ್ನೆಲ್ಲ ಆವರಿಸಿತು. ಹೀಗೆ ಅಲ್ಲಿ ಯೋಧರು ನಾನಾ ವಿಧವಾದ ಅಸ್ತ್ರಮೋಹಗಳನ್ನು ಮಾಡುತ್ತಲೂ ನೋಡುತ್ತಲೂ ಅನುಭವಿಸುತ್ತಲೂ ಇದ್ದರು. ಆ ವಾರುಣಾಸ್ತ್ರ ಸ್ವಭಾವದಿಂದ ಸಿಂಧುರಾಜನ ಉತ್ತಮವಾದ ಆಯುಧ ಸಮೂಹಗಳು ಚಕ್ರ ರಕ್ಷಕರು ಹುಲ್ಲು ಕಡ್ಡಿಗಳಂತೆ ಕೊಚ್ಚಿ ಹೋದರು. ರಥವು ತೇಲಿ ಹೋಯಿತು. ಅಷ್ಟರಲ್ಲಿ ಸಿಂಧುರಾಜನು ಶೋಷಣಾಸ್ತ್ರವನ್ನು ಸ್ಮರಿಸಿಕೊಂಡು ಆಪನ್ನಿವಾರಕವಾದ ಇಷ್ಟದೈವವನ್ನು ಆ ಶರರೂಪವಾಗಿ ಧ್ಯಾನಿಸಿದನು. ಸೂರ್ಯನಿಂದ ರಾತ್ರಿಯು ಅಡಗುವಂತೆ ಆ ಜಲಮಯವಾದ ಮಾಯೆಯು ಕೂಡಲೇ ಅಡಗಿತು. ಅಷ್ಟರಲ್ಲಿ ಸತ್ತವರು ಸತ್ತೇ ಹೋದರೂ ಭೂಮಿಯೆಲ್ಲವೂ ಒಣಗಿತು. ಅನಂತರ ಮೂರ್ಖನ ಕೋಪಕ್ಕೆ ಸಮಾನವಾದ ತಾಪವು ಪ್ರಜೆಗಳನ್ನೆಲ್ಲ ಸಂತಾಪಪಡಿಸುತ್ತಾ ಕಾಡಿನ ಎಲೆಗಳನ್ನು ಒಣಗಿಸಿ ವಿಜೃಂಭಿಸಿತು. ಆಗ ಕನಕಧಾರ ಸುಂದರ ಕಾಂತಿಯು ರಾಜಸ್ತ್ರೀಯರ ಅಂಗರಾಗದಂತೆ ದಿಕ್ಕುಗಳನ್ನೆಲ್ಲ ಬೆಳಗಿತು. ಗ್ರೀಷ್ಮದ ಕಾಳ್ಗಿಚ್ಚಿಗೆ ಸಿಕ್ಕಿ ಬೆಂದು ಹೋದ ಮೃದುವಾದ ಚಿಗುರುಗಳಂತೆ ಸಿಂಧುರಾಜನ ಶತ್ರುಗಳೆಲ್ಲರೂ ಆ ಬಿಸಿಯನ್ನು ತಡೆಯಲಾರದೆ ಮೂರ್ಛೆ ಹೋದರು. ವಿದೂರಥನು ಕೋಪಗೊಂಡು ಕ್ರೇಂಕಾರ ಮಾಡುತ್ತಿರುವ ಕೋದಂಡವನ್ನು ಕುಂಡಲೀಕರಿಸಿ ಪರ್ಜನ್ಯಾಸ್ತ್ರವನ್ನು ಹೂಡಿದನು. ಒಟ್ಟುಗೂಡಿಸಿದ ರಾತ್ರಿಗಳೆಂಬಂತೆ ತಮಾಲ ಮಾಲೆಗಳು ಮೇಲಕ್ಕೆ ಹಾರಿದುವೋ ಎಂಬಂತೆ ನೀರು ತುಂಬಿದ ಮೋಡಗಳು ಸಾಲು ಸಾಲಾಗಿ ಕಾಣಿಸಿದವು. ನೀರು ತುಂಬಿ ಬಾಗಿ ಉದ್ದಾಮ ಗರ್ಜನ ಮಾಡುತ್ತಾ ಸಂಚರಿಸುತ್ತಾ ತಾವು ಹೆಚ್ಚುವುದರಿಂದ ಚಿಕ್ಕದಾದ ದಿಗ್ಮಂಡಲಗಳೆಂಬ ಕುಂಡಲಗಳನ್ನು ಧರಿಸಿದಂತೆ ಕಾಣಿಸುತ್ತಿತ್ತು. ಮಳೆಯನ್ನು ಒಟ್ಟುಗೂಡಿಸುತ್ತಲೂ ಮೇಘಗಳನ್ನು ಚದುರಿಸುತ್ತಲೂ ತುಂತುರುಗಳನ್ನು ಬೇಕಾದ ಹಾಗೆ ಹೊತ್ತು ತರುತ್ತಲೂ ಗಾಳಿಗಳು ಬೀಸಿದವು. ಸುವರ್ಣಮಯವಾದ ಸರ್ಪಗಳು ಆಪತ್ತೆಂದು ಓಡುತ್ತಿರುವವೋ, ದೇವತಾಸ್ತ್ರೀಯರ ಕಟಾಕ್ಷ ವಲನಗಳು ಚಂಚಲ ನೋಟಗಳೋ ಎಂಬಂತೆ ಆಕಾಶದಲ್ಲಿ ಮಿಂಚುಗಳು ಮಿಂಚಿದವು. ಮೇಘ ಗರ್ಜನದಿಂದ ಪರ್ವತ ಗುಹೆಗಳು ಪ್ರತಿಗರ್ಜನ ಮಾಡಿದವು. ಅಲ್ಲಿದ್ದ ಆನೆ, ಸಿಂಹ, ಕರಡಿ ಮೊದಲಾದ ಪ್ರಾಣಿಗಳು ಆ ಪ್ರತಿಗರ್ಜನಕ್ಕೆ ಉತ್ತರ ಕೊಟ್ಟವು. ಆ ಒಟ್ಟು ಕೂಗಿನ ಘರ್ಘರಕ್ಕೆ ದಿಕ್ಕುಗಳೆಲ್ಲ ಚಲಿಸಿದವು. ಮೇಘ ಗರ್ಜನದಿಂದ ಪರ್ವತ ಗುಹೆಗಳು ಪ್ರತಿಗರ್ಜನ ಮಾಡಿದವು. ಅಲ್ಲಿದ್ದ ಆನೆ, ಸಿಂಹ, ಕರಡಿ ಮೊದಲಾದ ಪ್ರಾಣಿಗಳು ಆ ಪ್ರತಿಗರ್ಜನಕ್ಕೆ ಉತ್ತರ ಕೊಟ್ಟವು. ಆ ಒಟ್ಟು ಕೂಗಿನ ಘರ್ಘರಕ್ಕೆ ದಿಕ್ಕುಗಳೆಲ್ಲ ಚಲಿಸಿದವು. ಮಳೆಯಾಗುತ್ತಲೂ ಎದ್ದ ಬಾಷ್ಪವು ಬಿಸಿಯಿಂದ ಏಳುವ ಹಬೆ, ಅದು ಬಿಸಿಯಾಗಿ ಮೇಲಕ್ಕೇಳಲು ಪಾತಾಳದಿಂದ ಮೇಘಗಳೊಡನೆ ಯುದ್ಧ ಮಾಡಲು ಬಂದ ಅಗ್ನಿಯೋ ಎಂಬಂತಿತ್ತು. ಬ್ರಹ್ಮಜ್ಞಾನೋಪದೇಶದಿಂದ ಸಂಸಾರ ವಾಸನೆಗಳು ಅಡಗುವಂತೆ ಒಂದೇ ನಿಮಿಷದಲ್ಲಿಯೇ ಮೃಗತೃಷ್ಣಿಕೆಗಳೆಲ್ಲ ಮರೆಯಾದವು. ಭೂಮಂಡಲವೆಲ್ಲವೂ ಕೆಸರಾಗಿ ಸಂಚಾರಕ್ಕೆ ಅಯೋಗ್ಯವಾಯಿತು. ಸಿಂಧುರಾಜನು ಸಿಂಧುವಿನಂತೆ, ಅಂದರೆ ಸಮುದ್ರದಂತೆ ಪೂರ್ಣ ಧಾರಾ ಪೂರಿತನಾದನು. ಆಗ ಸಿಂಧುರಾಜನು ವಾಯುವ್ಯಾಸ್ತ್ರವನ್ನು ಅಭಿಮಂತ್ರಿಸಿ ಬಿಡಲು ವಾಯುವು ಆಕಾಶ ಕೋಟರವನ್ನೆಲ್ಲ ತುಂಬಿತು. ಕಲ್ಪಾಂತ ನರ್ತನದಲ್ಲಿ ಉನ್ನತವಾಗಿ ಕೂಗಿಕೊಳ್ಳುವ ಭೈರವನಂತೆ ಭೀಷಣವಾಗಿ ಬೀಸಿತು. ಅಶನಿಪಾತದಂತೆ ಅಂಗಾಂಗಗಳನ್ನು ಪೀಡಿಸುತ್ತಾ ದಿಂಗ್ಮುಖಗಳಲ್ಲಿ ದಲಿತ ಶಿಲಾ ಶಲಕಗಳನ್ನು, ಅಂದರೆ ಬಿರಿದ ಬಂಡೆಯ ಚೂರುಗಳನ್ನು ಎರಚುತ್ತಲೂ ಭಟರಿಗೆ ಪ್ರಳಯಕಾಲವೆಂದು ಸೂಚನೆಯನ್ನು ಕೊಡುತ್ತಲೂ ಭಾರಿಯಾಗಿ ಠಂಕಾರ ಮಾಡುತ್ತಿರುವ ಟಿಂಕಿಕರು ಎಂಬಂತೆಯೂ ಗಾಳಿಗಳು ಬೀಸಿದವು. ಇಂತಿದು ಆರ್ಷವು ವಾಲ್ಮೀಕಿ ಪ್ರೋಕ್ತವೂ ಆದ ಶ್ರೀ ವಾಸಿಷ್ಠ ರಾಮಾಯಣದ ಉತ್ಪತ್ತಿ ಪ್ರಕರಣದಲ್ಲಿ ಆಯುಧ ವರ್ಣನೆ ಎಂಬ 48ನೆಯ ಸರ್ಗವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೇ. ನಮಸ್ಕಾರ.